ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಸಾಲ ಪನ್ನೀರ್ ಮತ್ತು ಬಟರ್ ಕುಲ್ಚ ಎರಡೂ ಮಾಡ್ತಾಯಿದ್ದೀನಿ. ಆದರೆ ಬಟರ್ ಕುಲ್ಚ ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸಣ್ಣದಾಗಿ ಪನ್ನೀರ್ ಕಟ್ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಒಂದು 10 ನಿಮಿಷ ನೆನಿಬೇಕು, ಅದು ಪನ್ನೀರಿಗೆಲ್ಲ ಹಿಡಿಬೇಕು. ಅದಾದ ನಂತರ ಈರುಳ್ಳಿ ಕಟ್ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಬೇಕು ಅಂತ. ಒಂದು 3 ಈರುಳ್ಳಿ, ಒಂದು 3 ಟೊಮೆಟೊ ಎರಡನ್ನೂ ಕೂಡ ಪೇಸ್ಟ್ ಮಾಡ್ಕೊಬೇಕು. ಅದಾದಮೇಲೆ ಒಂದರಿಂದ ಎರಡು ಒಂದು ಮೆಣಸಿನ್ಕಾಯಿ ತೊಗೊಂಡ್ರೆ, ಹಸಿ ಮೆಣಸಿನ್ಕಾಯಿ ತೊಗೊಂಡ್ರೆ ಸಾಕು. ಅದನ್ನು ಬೇಕು ಅಂದರೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನಾವು ಇದಕ್ಕೆ ದಪ್ಪ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎರಡೂ ದೊಡ್ಡ ದೊಡ್ಡ ಪೀಸಸ್ಸಾಗಿ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಬೋದು. ಬಟ್ ನಾನು ಇದನ್ನು ಏನೂ ಹಾಕ್ತಿಲ್ಲ, ಬರೀ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಗೋಧಿ ಹಿಟ್ಟು ಕೂಡ ಕಲಸಿಟ್ಕೊತಾ ಇದ್ದೀನಿ. ಇದಕ್ಕೆ ನಾನು ನೀರಾಗಿ ಕಲಿಸ್ಕೊತಾ ಇದ್ದೀನಿ. ನಾವು ಬಟರ್ ಕುಲ್ಚ ಮಾಡಬೇಕು ಅಂತ ಅಂದರೆ ಮೈದಾದಲ್ಲಿ ನಾವು ಬೆಣ್ಣೆ ಕಾಯಿಸಿ ಬೆಣ್ಣೆನ ಮೈದಾ ಹಿಟ್ಟಿಗೆ ಹಾಕಿ ಕಲಸಿ ಇಡಬೇಕು. ಆದರೆ ನಾನು ಇಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದ್ರಿಂದ ಬರೀ ನೀರು ಹಾಕಿ ಕಲಸಿದ್ದೀನಿ, ಮತ್ತೇನೂ ಹಾಕಿಲ್ಲ. 1 ಸ್ಪೂನ್ ಬಟರ್ ಹಾಕಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮೈದಾದಲ್ಲೂ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀಟಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಕಂಪ್ಲೀಟ್ ಅದು ಗೋಲ್ಡನ್ ಕಲರ್ ಬರಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಮೈದಾ ಹಿಟ್ಟಲ್ಲಿ ಹೇಗೆ ಮಾಡೋದು ಅಂತ. ಆದರೆ ನಾನೀಗ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಸ್ಪೂನ್ ಬೆಣ್ಣೆ ಹಾಕ್ಕೊಂಡು ಒಂದೆರಡು ಚಕ್ಕೆ, ಒಂದೆರಡು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆಗಲೇ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡೋಣ. ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು, ಇದನ್ನು ಕೆಂಪಾಗೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಅಂದರೆ ಗ್ರೇವಿ ತಿಕ್ನೆಸ್ ಬರಲಿ ಅಂತ ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಆಗಲೇ ನಾವು ಈರುಳ್ಳಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡೋಣ. ಅಲ್ಲಿ ಕಡಲೆ ಹಿಟ್ಟು ಕೂಡ ಕೆಂಪಗೆ ಹುರ್ಕೊಂಡಿದ್ದಾಯಿತು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಗಂಟಾಗದಿರೋ ರೀತಿ ನೀಟಾಗಿ ನಾವು ಕೈ ಆಡಿಸ್ತಾನೆ ಇರಬೇಕು, ಎಲ್ಲಿನೂ ನಿಲ್ಲಿಸಬಾರ್ದು.
ಟೊಮೊಟೊ ಕೂಡ ಪೇಸ್ಟ್ ಮಾಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋಯ್ತು ಅಂತ ಅಂದರೆ ಒಂದು ಒಳ್ಳೆ ಘಮ ಬರುತ್ತೆ. ಆಗ ಕಂಪ್ಲೀಟಾಗಿ ಸ್ಮೆಲ್ ಹೋಗಿ ಬೆಂದಿದೆ ಮಸಾಲೆ ಅಂತ ಅರ್ಥ. ಈಗ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ paste, 1 spoon chilli powder, 1 spoon garam masala ಇಷ್ಟನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು 1 ಸ್ಪೂನ್ ಉಪ್ಪು. ಅಳತೆ ಅಲ್ಲೇ ನೋಡಿದ್ರೇ ಗೊತ್ತಾಗುತ್ತೆ ಕಣ್ಣ ಅಳತೆಲೇ. ಇದಕ್ಕೊಂದು ಅರ್ಧ ಕಪ್ ಮೊಸರು. ಜಾಸ್ತಿ ಮೊಸರು ಹಾಕ್ಕೊಂಡ್ರೆ ಹುಳಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರಲ್ಲ. ನಾವು ಅಳತೆಯಾಗೆ ಹಾಕ್ಕೊಬೇಕು. ಒಂದು ಅರ್ಧ ಕಪ್ ಮೊಸರು ಸಾಕು. ಹುಳಿ ಮೊಸರು ತೊಗೊಬಾರ್ದು, ಚೆನ್ನಾಗಿರಬೇಕು. ಮತ್ತು ಟೊಮೊಟೊ ಇನ್ನೊಂದು ಹುಳಿ ಟೊಮೊಟೊ ತೊಗೋಬಾರ್ದು, ಸ್ವಲ್ಪ ಸ್ವೀಟ್ ಟೊಮೆಟೊ ತೊಗೋಬೇಕು. ಮೀನ್ಸ್ ಜಾಮ್ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಪನ್ನೀರ್ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ, ಮನೇಲೇ ಕೊತ್ತಂಬರಿ ಸೊಪ್ಪನ್ನ ಒಣಗಿಸಿ ಮಾಡಿಟ್ಕೊಂಡಿದ್ದೀನಿ ನಾನು, ಯಾವುದೇ ರೀತಿ ಅಂಗಡೀಲಿ ತರಿಸಿಟ್ಕೊಂಡಿಲ್ಲ. ಚಪಾತಿ ರೀತಿಲೇ ಲಟ್ಟಿಸ್ಕೊಬೇಕು. ನಾವು ಬಟರ್ ಕುಲ್ಚ ಮೈದಾ ಹಿಟ್ಟಲ್ಲಿ ಮಾಡಿದಾಗ ಸ್ವಲ್ಪ ಮಂದವಾಗಿ ಲಟ್ಟಿಸ್ಕೊಂಡು ಸುಟ್ಕೊಬೇಕಾಗತ್ತೆ. ಆದರೆ ನಾನು ಇಲ್ಲಿ ಚಪಾತಿ ಹಿಟ್ಟು ಎಷ್ಟು ತೆಳುವಾಗಿ ತಟ್ತೀವೋ ಅಷ್ಟೇ ತೆಳುವಾಗಿ ತಟ್ತೀನಿ. ಅತಿ ತೆಳು ಅಂತ ಏನಿಲ್ಲ, ಒಂದು ಮೀಡಿಯಮ್ ಸೈಜಷ್ಟೇ ತಟ್ಟಿದ್ದೀನಿ. ಅದಕ್ಕೆ 1 ಸ್ಪೂನ್ ಎಳ್ಳು, ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಹಾಕಿ ಅದ್ರ ಮೇಲೆ ನೀರು ಡಿಪ್ ಮಾಡಿ ಅದು ಅಂಟ್ಲಿ ಅಂತ ಮೇಲೆ ಲಟ್ಟಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ತವಾ ಕೂಡ ಕಾದಿದೆ, ಅದಕ್ಕೆ ಸ್ವಲ್ಪ ಬೆಣ್ಣೆ ಸವರಿ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ನೀರು ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ಎಳ್ಳು ಹಾಕಿರೋದ್ರಿಂದ ಎದಳುತ್ತೆ, ಅದು ಅಂಟ್ಲಿ ಅಂತ ನೀರು ಸುತ್ತ ನೀರು ಹಾಕ್ತಾಯಿದ್ದೀನಿ. ಬೆಣ್ಣೆಲೇ ಬೇಯಿಸ್ತಾ ಇರೋದು, ಬೆಣ್ಣೆನೇ ಪೂರ್ತಿ ಹಾಕ್ತಿರೋದು. ಏನು ವ್ಯತ್ಯಾಸ ಅಂತ ಅಂದರೆ ನಾವು ಅದನ್ನು ಮೈದಾ ಹಿಟ್ಟಲ್ಲಿ ಮಾಡ್ತೀವಿ, ಇದು ಗೋಧಿ ಹಿಟ್ಟಲ್ಲಿ ಮಾಡ್ತೀವಿ. ಟೇಸ್ಟ್ ಚೇಂಜ್ ಇರುತ್ತೆ, ಬಟ್ ಎರಡೂ ಒಂದೇ. ಇಲ್ಲಿ ಪನ್ನೀರ್ ಮಸಾಲ ಕೂಡ ರೆಡಿ ಆಯಿತು. ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.